ಕರ್ಪೂರ ಮತ್ತು ಲವಂಗದಿಂದ ಈ ಸಣ್ಣ ಪರಿಹಾರ ಮಾಡುವುದರಿಂದ ನೋಡಿ, ನಿಮ್ಮ ಗಂಡ ಆಗಲಿ ಅಥವಾ ನಿಮ್ಮ ಹೆಂಡತಿ ಆಗಲಿ ಅಥವಾ ನೀವು ಬಯಸುವ ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ನಿಮ್ಮ ಮಾತುಗಳನ್ನು ಕೇಳುವಂತೆ ಆಗುತ್ತದೆ. ಎಷ್ಟು ಕಷ್ಟದ ಸಮಯದಲ್ಲೂ ಕೂಡ ಅವರು ನಿಮ್ಮನ್ನು ನಿಮ್ಮ ಮಾತುಗಳನ್ನು ನೆಗ್ಲೆಕ್ಟ್ ಮಾಡುವುದಿಲ್ಲ. ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದವರು ಕೂಡ ನಿಮ್ಮನ್ನು ಪ್ರೀತಿಯಿಂದ ನೋಡುವ ಹಾಗೆ ಆಗುತ್ತದೆ. ಅಂತಹ ಪರಿಹಾರದ ತಂತ್ರ ಈ ಕರ್ಪೂರ ಮತ್ತು ಲವಂಗದಲ್ಲಿ ಮಾಡುವ ಕಾರ್ಯಸಿದ್ಧಿ ತಂತ್ರ ಇದಾಗಿದೆ. ಇದನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಮಾಟಮಂತ್ರ, ಸ್ತ್ರೀ ಪುರುಷ ವಶೀಕರಣ ಏನೇ ಇದ್ದರೂ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ನಿಮ್ಮ ಸಮಸ್ಯೆ ಏನೇ ಇರಲಿ ಉಚಿತವಾಗಿ ಪರಿಹಾರವನ್ನು ನೀಡುತ್ತಾರೆ. ಯಾವುದೇ ಒಬ್ಬ ವ್ಯಕ್ತಿಗಾದರೂ ತಾನು ಅಂದುಕೊಂಡಂತೆ ಕೆಲಸಗಳು ಆಗಬೇಕು, ನಾನು ಬಯಸಿದವರು ನಮ್ಮಂತೆ ನಡೆಯಬೇಕು, ನನ್ನ ಗಂಡ ನಾನು ಹೇಳಿದ ಹಾಗೆ ಕೇಳಬೇಕು. ಯಾವುದೋ ಒಂದು ಕೆಲಸದ ನಿಮಿತ್ತ ಅವನು ಹೊರಗಡೆ ಹೋದರೆ ಅವನು ಎಲ್ಲಿ ಹೋಗ್ತಾನೆ, ಏನು ಮಾಡ್ತಾನೆ ಅನ್ನೋದೇ ಗೊತ್ತಾಗಲ್ಲ. ಪರಸ್ತ್ರೀ ಸಹವಾಸ ಇದೆಯೋ ಗೊತ್ತಿಲ್ಲ, ಯಾವಾಗಲೂ ಕುಡ್ಕೊ ಬಂದು ಜಗಳ ಆಡ್ತಿರ್ತಾನೆ ಅಂತ ಏನೇನೋ ಯೋಚನೆಗಳನ್ನ ಹೆಂಗಸರು ಮಾಡ್ತಾ ಇರ್ತಾರೆ. ಆದರೆ ಈ ಒಂದು ಕರ್ಪೂರ ಮತ್ತು ಲವಂಗದ ಪರಿಹಾರ ಮಾಡುವುದರಿಂದ ಆ ಸಮಸ್ಯೆಗೆ ಒಂದು ರಾಮಬಾಣ ಇದ್ದ ಹಾಗೆ. ಏನು ಮಾಡಬೇಕು? ಮಂಗಳವಾರ, ಶುಕ್ರವಾರ ಅಥವಾ ಭಾನುವಾರ, ವಾರದ ಈ ಮೂರುಗಳಲ್ಲಿ ಯಾವುದೇ ಒಂದು ದಿನ ಆದರೂ ಬೆಳಿಗ್ಗೆ ಬೇಗ ಎದ್ದು, ಸೂರ್ಯ ಹುಟ್ಟಿರಬಾರ್ದು ಇನ್ನುವೇ, ಸೂರ್ಯೋದಯಕ್ಕಿಂತ ಮೊದಲು ಎದ್ದು ನೀವು ತಣ್ಣೀರಿನ ಸ್ನಾನ ಮೊದಲು ಮಾಡಿಕೊಳ್ಳಿ. ಅದಾದ ಬಳಿಕ ಯಾವುದೇ ಒಂದು ವಿದ್ಯುತ್ ದೀಪಗಳನ್ನು ಹಾಕಬಾರ್ದು, ಅಂದರೆ ಮನೇಲಿರುವ ಲೈಟ್ಗಳನ್ನು ಹಾಕಬಾರದು. ಒಂದು ಪುಟ್ಟ ಮೇಣದ ಬತ್ತಿ ಮುಂದೆ ಇದನ್ನು ಮಾಡಿದ್ರೂ ಆಯಿತು. ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಪಚ್ಚೆ ಕರ್ಪೂರಗಳು ಅಂತ ಸಿಗುತ್ತೆ, ಅದನ್ನು ಪಚ್ಚ ಕರ್ಪೂರ ಅಂತಲೂ ಹೇಳ್ತಾರೆ. ಆ ಪಚ್ಚ ಕರ್ಪೂರವನ್ನು ತೆಗೆದುಕೊಂಡು ಬಂದು ಆ ದೀಪದ ಒಳಗೆ ಹಾಕಬೇಕು. ದೀಪಕ್ಕೆ ಎಣ್ಣೆ ಏನು ಹಾಕಿರಬಾರ್ದು. ದೀಪದೊಳಗೆ ಹಾಕಿದ ಬಳಿಕ ಒಂದೊಂದು ಲವಂಗಗಳನ್ನು ಹಾಕುತ್ತಾ ನಿಮ್ಮ ಗಂಡನಿಂದ ಯಾವ ಸಮಸ್ಯೆಗೆ ಒಳಗಾಗಿದ್ದೀರಾ, ಅವನು ಯಾವ ಮಾತುಗಳನ್ನು ಕೇಳಬೇಕು ಅಂತ ಹೇಳುತ್ತಾ ಲವಂಗಗಳನ್ನು ಸೇರಿಸುತ್ತಾ ಬರಬೇಕು. ಹಾಗೆ ಕರ್ಪೂರಗಳನ್ನು ಸೇರಿಸುತ್ತಾ ಬರಬೇಕು. ನೀವು ಹೊರಗಡೆ ಇರುವ ಯಾವುದೇ ಒಬ್ಬ ವ್ಯಕ್ತಿಗಳು ನಿಮ್ಮ ಮಾತನ್ನು ಕೇಳಬೇಕು ಅಂದರೂ ಕೂಡ ಇದನ್ನೇ ಮಾಡ್ತಾ ಬನ್ನಿ. ಒಟ್ಟಿನಲ್ಲಿ ನಿಮ್ಮ ಕೋರಿಕೆಗಳು ಕೇಳಿಕೊಳ್ಳುವ ತನಕಲೂ ಕೂಡ ಕರ್ಪೂರ ಮತ್ತು ಲವಂಗವನ್ನು ಹಾಕುತ್ತಾ ಅದನ್ನು ಅಗ್ನಿಸ್ಪರ್ಶ ಮಾಡಿ ಸುಡುತ್ತಲೇ ಬರಬೇಕು. ಈ ಬಂದಂತಹ ಲವಂಗದ ಬೂದಿಯನ್ನು ಹಣೆಗೆ ತಿಲಕವಾಗಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಅದನ್ನಿಟ್ಕೊಂಡು ನೀವು ಅಂದ್ಕೊಂಡಿರೋರ ಮುಂದ್ಗಡೆ ಹೋಗಿ ಮಾತಾಡಿ. ನಿಮ್ಮ ಬಯಕೆಗಳು, ನಿಮ್ಮ ಕೆಲಸಗಳು ನೂರಕ್ಕೆ ನೂರರಷ್ಟು ಈಡೇರುತ್ತೆ. ನಿಮ್ಮ ಜೀವನದಲ್ಲಿ ಇಂತಹ ಯಾವುದೇ ಒಂದು ವಶೀಕರಣ ಮಾಟಮಂತ್ರದಂತಹ ಸಮಸ್ಯೆಗಳ ಪರಿಹಾರಕ್ಕಾಗಿ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ, ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ.